Shivarpanam YouTube channel ವೀಕ್ಷಣೆ ಮಾಡ್ತಕ್ಕಂಥ ಸಮಸ್ತ ಶಿವಬಾಂಧವರೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸ್ನೇಹಿತರೆ, ಇವತ್ತಿನ ದಿವಸ ಒಂದು ಒಳ್ಳೆಯ ವಿಚಾರವನ್ನು ತಮ್ಮೆಲ್ಲರ ಬಳಿ ಹಂಚಿಕೊಳ್ಳಲು ಬಯಸಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಇದೊಂದು ವಿಚಾರ ಅಂತ ಹೇಳುವುದಕ್ಕಿಂತ ಮುಖ್ಯವಾಗಿ ಇದು ಒಂದು ಆಚರಣೆ ಅಥವಾ ಒಂದು ಸಂಪ್ರದಾಯ ಅಥವಾ ಒಂದು ಪದ್ಧತಿ ಅಂತ ಹೇಳಿದ್ರೆ ತಪ್ಪಾಗಲಾರದು ಸ್ನೇಹಿತರೆ. ಯಾವುದು ಈ ಆಚರಣೆ, ಈ ಸಂಪ್ರದಾಯ, ಈ ಪದ್ಧತಿ ಅಂತ ನೋಡುವುದಕ್ಕಿಂತ ಮೊದಲು ಸ್ನೇಹಿತರೆ ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಮುಖ್ಯವಾಗಿ ಎರಡು ಪಂಗಡಗಳನ್ನು ನಾವು ಗಮನಿಸಬಹುದು. ಒಂದು ಶೈವ ಪಂಗಡವಾದರೆ ಇನ್ನೊಂದು ವೈಷ್ಣವ ಪಂಗಡವಾಗಿರುತ್ತೆ ಸ್ನೇಹಿತರೆ. ಹೇಗೆ ವೈಷ್ಣವ ಪಂಗಡದಲ್ಲಿ ಕೆಲವೊಂದು ಪೂಜಾ ಕ್ರಮಗಳು ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದುತ್ತಾ ಬಂದಿರುತ್ತವೆಯೋ ಹಾಗೆ ಶೈವ ಪಂಥದಲ್ಲೂ ಕೂಡ ಕೆಲವೊಂದು ಪೂಜಾ ಪದ್ಧತಿಗಳು, ಪೂಜಾ ಕ್ರಮಗಳು ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿರುವುದನ್ನು ನಾವು ಗಮನಿಸಬಹುದು ಸ್ನೇಹಿತರೆ. ಯಾವುದು ಅಂತಹ ವೈಶಿಷ್ಟ್ಯವನ್ನು ಹೊಂದಿರತಕ್ಕಂಥ ಪೂಜೆ ಅಥವಾ ಒಂದು ಪದ್ಧತಿ ಅಥವಾ ಒಂದು ಸಂಸ್ಕಾರ ಅಂತ ನೋಡುವುದಾದರೆ ನೋಡಿ ಸ್ನೇಹಿತರೆ, ನಾವು ಯಾವುದೇ ಒಂದು ಶುಭ ಸಮಾರಂಭ ಅಥವಾ ಧಾರ್ಮಿಕ ಕಾರ್ಯ ಅಥವಾ ಒಂದು ಪೂಜಾ ಕಾರ್ಯಕ್ರಮ ಸಂದರ್ಭಗಳಲ್ಲಿ, ಅಂದರೆ ನಾವು ನಮ್ಮ ಮನೆಯಲ್ಲಿ ಶಿಶು ಜನನವಾದಾಗ ಮಾಡ್ತಕ್ಕಂಥ ಒಂದು ನಾಮಕರಣ ಸಮಾರಂಭ ಇರಬಹುದು, ಅಥವಾ ನಾವು ಯಾವುದೇ ಒಂದು ಗೃಹ ನಿರ್ಮಾಣ ಮಾಡಿದ ನಂತರ ಅದರ ಶಾಂತಿ ಪೂಜೆ ಮಾಡುವ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಧಾರ್ಮಿಕ ಕಾರ್ಯ ವಿಧಾನವಿರಬಹುದು, ಅಥವಾ ಯಾವುದೇ ಒಂದು ಮಂಗಳಕರವಾದ ಕಲ್ಯಾಣ ಅಂದರೆ ಮದುವೆ ಮಾಡುವ ಸಂದರ್ಭಗಳಲ್ಲಿ ಇರಬಹುದು, ಅಥವಾ ಮುಂದೆ ನಮ್ಮ ಹಿರಿಯರು ಯಾರಾದರೂ ಲಿಂಗೈಕ್ಯರಾದ ನಂತರ ಅವರಿಗೆ ಮಾಡ್ತಕ್ಕಂಥ ಶಿವಗಣಾರಾಧನೆ ಸಮಾರಂಭ ಇರಬಹುದು. ಇಂತಹ ಸಂದರ್ಭದಲ್ಲಿ ನಾವು ಅವಶ್ಯವಾಗಿ ಈ ನಾಂದಿ ಸಮಾರಾಧನಾ ಅನ್ನುವ ಈ ಶುಭ ಸಮಾರಂಭವನ್ನು, ಈ ಧಾರ್ಮಿಕ ಪದ್ಧತಿಯನ್ನು ಅವಶ್ಯವಾಗಿ ಮಾಡಲೇಬೇಕು ಸ್ನೇಹಿತರೆ. ಇದರ ಬಗ್ಗೆ ಧರ್ಮಗ್ರಂಥ ಏನು ಹೇಳುತ್ತೆ ಅಂತ ನೋಡುವುದಾದರೆ, ಅದಕ್ಕಿಂತ ಮುಂಚೆ ಈ ನಾಂದಿ ಸಮಾರಾಧನೆ ಏಕೆ ಮಾಡಬೇಕು ಅಂತ ನೋಡುವುದಾದರೆ ಸ್ನೇಹಿತರೆ, ನಾವು ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಾದರೆ ಅದರ ಸಂಪೂರ್ಣ ಫಲಪ್ರಾಪ್ತಿ ನಮಗೆ ದೊರೆಯಬೇಕಾದರೆ ನಮ್ಮ ಪೂರ್ವಜರು ಅಥವಾ ನಮ್ಮ ಪರಂಪರೆಯ ಈ ಹಿಂದಿನ ಋಷಿಮುನಿಗಳು ಅಥವಾ ನಮ್ಮ ಪೂರ್ವಜರು ನಮಗೆ ಸಂಪೂರ್ಣ ಆಶೀರ್ವಾದವನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಹೀಗೆ ನಮ್ಮ ಪೂರ್ವಜರು ಅಥವಾ ಶಿವಗಣಗಳು ನಮಗೆ ಆಶೀರ್ವಾದವನ್ನು ಮಾಡಬೇಕಾದರೆ ನಾವು ಅವಶ್ಯವಾಗಿ ಈ ನಾಂದಿ ಗಣಾರಾಧನೆಯನ್ನು ಅವಶ್ಯವಾಗಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ನಾಂದಿ ಗಣಾರಾಧನೆ ಅಥವಾ ನಾಂದಿ ಸಮಾರಾಧನೆಯ ಬಗ್ಗೆ ಈ ವೀರಶೈವ ವೇದಾಗಮ, ವೀರಶೈವಾಗಮ ಏನು ಹೇಳುತ್ತೆ ಬನ್ನಿ ನೋಡ್ಕೊ ಬರೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಆಚರಣೆಯ ಬಗ್ಗೆ ವೀರಶೈವಾಗಮ ಪುಸ್ತಕ ಏನು ಹೇಳುತ್ತೆ ಬನ್ನಿ ನೋಡ್ಕೊಂಡು ಬರೋಣ. ಅಂದರೆ ವೀರಶೈವ ಪೂರ್ವ ಪ್ರಯೋಗ ರತ್ನಂ ಅನ್ನೋ ಒಂದು ಸಂಗ್ರಹಿತ ಗ್ರಂಥ ಈ ಒಂದು ಆಚರಣೆಗಳ ಬಗ್ಗೆ ಏನು ಹೇಳುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಪುಸ್ತಕ ತುಂಬ ಹಳೆಯದಾದ ಪುಸ್ತಕ. ಹೀಗೆ ನನ್ನ ಪೂಜ್ಯ ಗುರುಗಳೊಬ್ಬರು ನನ್ನ ಹೀಗೆ ಒಮ್ಮೆ ಕರೆದು, ಮಗನೇ, ನಿನ್ನ ಜೀವನದಲ್ಲಿ ಈ ಪುಸ್ತಕವನ್ನು ಓದು, ಈ ಪುಸ್ತಕದಲ್ಲಿ ಇರ್ತಕ್ಕಂಥ ವಿಚಾರಗಳು ಹಾಗೂ ಸಂಸ್ಕಾರಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೋ, ಹಾಗೆಯೇ ಇದನ್ನು ಸಂಪೂರ್ಣವಾಗಿ ತಿಳಿದುಕೊಂಡ ನಂತರ ನಾಲ್ಕು ಜನರಿಗೆ ಇದರ ಉಪಯುಕ್ತ ಮಾಹಿತಿಯನ್ನು ತಿಳಿಸು. ಹಾಗೆಯೇ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಹುಟ್ಟಿನಿಂದ ಸಾಯುವ ತನಕ, ಅಂದರೆ ತಾನು ಹುಟ್ಟಿನಿಂದ ಲಿಂಗೈಕ್ಯನಾಗ ತನಕ ಯಾವ ಯಾವ ಸಂಸ್ಕಾರವನ್ನು ಪಡೆದುಕೊಳ್ಳಬೇಕು, ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ಥರದ ಪೂಜೆಗಳನ್ನು ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಈ ಪುಸ್ತಕದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇರುತ್ತೆ ಸ್ನೇಹಿತರೆ. ಈ ವಿಷಯವನ್ನು ನಾನು ಸಂಪೂರ್ಣವಾಗಿ ಅರ್ಥೈಸಿಕೊಂಡು ಅದನ್ನು ಅಧ್ಯಯನ ಸಂಪೂರ್ಣ ಮಾಡಿ ಅಧ್ಯಯನ ಮಾಡಿದ ನಂತರ ನನ್ನ ಯೂಟ್ಯೂಬ್ ಚಾನಲ್ಲಿ ಪ್ರತಿಯೊಂದು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಇದರಿಂದ ನಾಲ್ಕು ಜನರಿಗೆ ಉಪಯೋಗವಾದರೆ ನಾವು ನಮ್ಮ ಗುರುಗಳು ಹೇಳಿದ ಅವರ ಒಂದು ಮಾತಿಗೆ ನಾನು ಬೆಲೆ ಕೊಟ್ಟಂಗಾಗುತ್ತೆ. ಅದಕ್ಕಾಗಿ ನಾನು ತಿಳಿದುಕೊಂಡ ವಿಚಾರವೆಲ್ಲವನ್ನು ನನ್ನ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಇದನ್ನು ತಿಳಿದುಕೊಂಡು ಎಲ್ಲರೂ ಕೃತಾರ್ಥರಾಗಬೇಕೆಂದು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ನಾಂದಿ ಸಮಾರಾಧನೆ ಬಗ್ಗೆ ವೀರಶೈವಾಗಮ ಏನು ಹೇಳುತ್ತೆ ಅಂತ ನೋಡ್ಕೊಂಡ್ ಬರೋಣ ಸ್ನೇಹಿತರೆ. ಸ್ನೇಹಿತರೆ, ಇದು ಸಂಪೂರ್ಣವಾಗಿ ಸಂಸ್ಕೃತದಲ್ಲಿದೆ, ಅಕ್ಷರ ಕನ್ನಡದಲ್ಲಿದೆ, ಪದಪ್ರಯೋಗ ಎಲ್ಲವೂ ಸಂಸ್ಕೃತದಲ್ಲಿರೋದ್ರಿಂದ ಕೆಲವೊಂದು ನಾನು ಗೊತ್ತಿಲ್ಲ ಅಂದರೆ ಗೊತ್ತಿರೋರನ್ನ ಕೇಳಿ ತಿಳ್ಕೊತೀನಿ, ಹಾಗೆಯೇ ಕೆಲವೊಂದು ಟ್ರಾನ್ಸ್ಲೇಷನ್ ಮಾಡಿ ತಿಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ. ಅತ ಯಜಮಾನಃ ತುಂಡಲೇ ಪೂರಿತ ಪಾತ್ರೆ ಚತುರ್ವಿಂಶತಿ ಮಹೇಶ್ವರಾರಾಧನಾ ಪರಿಮಿತಂ ಹಿರಣ್ಯಂ ಫಲಪುಷ್ಪಾದಿಕಾಂ ಚ ನಿಧಾಯ ತುಂಡುಲೋಪರಿ ಅಷ್ಟದಲಾ ಕಮಲಂ ವಿಲಿಖ್ಯ ಓಂಕಾರಂ ವಿನ್ಯಸ್ಯ. ಅಂದರೆ ಸ್ನೇಹಿತರೆ ನೋಡಿ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅದರ ಮೇಲೆ ಅಷ್ಟದಳ ಕಮಲಂ ವಿಲಿಖ್ಯ ಓಂಕಾರಂ ವಿನ್ಯಸ್ಯ ಅಂತ ಹೇಳಿದರೆ ಸ್ನೇಹಿತರೆ, ಅಷ್ಟದಳ ಕಮಲ ಬರೆದು ಓಂಕಾರವನ್ನು ಬರೆಯಬೇಕಾಗುತ್ತೆ ಸ್ನೇಹಿತರೆ. ಅಷ್ಟದಳ ಅಥವಾ ಷಟ್ಕೋನವನ್ನು ಬರೆದು ನಂತರ ಓಂಕಾರವನ್ನು ಬರೆಯಬೇಕು. ಅದಾದ ನಂತರ ಆ ತುಂಡುಲ ಪಾತ್ರೆ ಮೇಲೆ, ತುಂಡುಲ ಪಾತ್ರೆ ಅಂದರೆ ಅಕ್ಕಿ ತುಂಬಿದ ಪಾತ್ರೆ ಅಂತ ಅರ್ಥ. ಚತುರ್ವಿಂಶತಿ ಮಾಹೇಶ್ವರಾರಾಧನಾ ಪರಿಮಿತಂ ಹಿರಣ್ಯಂ ಫಲಪುಷ್ಪಾದಿಕಾಂ ಚ ನಿಧಾಯ. ಅಂದರೆ 24 ಮಹಾಗಣಗಳಿಗೆ ಮಾಹೇಶ್ವರ ಆರಾಧನಾ ಪರಿಮಿತಂ ಅಂತ ಹೇಳ್ತಾರೆ ಇಲ್ಲಿ. ಆ 24 ಮಹಾಗಣಗಳಿಗೆ ಬೇಕಾಗುವಷ್ಟು ದಕ್ಷಿಣೆ ಮತ್ತು ಹಣ್ಣು ಹಾಗೂ ಪುಷ್ಪವನ್ನು ಆ ತಟ್ಟೆಯ ಮೇಲೆ ಇಡಬೇಕಾಗತ್ತೆ ಸ್ನೇಹಿತರೆ. ಹೀಗೆ ಇಟ್ಟ ನಂತರ ಪ್ರಾಣಾಯಾಮ ಆಚಮ್ಯ ಮಾಡಿಕೊಂಡು ಒಂದು ಚಿಕ್ಕ ಸಂಕಲ್ಪವನ್ನು ಸಹ ಇಲ್ಲಿ ಮಾಡ್ಕೋಬೇಕಾಗತ್ತೆ. ಯಾವ ಥರ ಸಂಕಲ್ಪ? ಏವಂ ಗುಣೇತ್ಯಾದೀಶು ಪತಿತೋ ಆದ್ಯ ಕರ್ಷ್ಯಮಾಣ ಢ್ಯಾಸ್ ಕರ್ಮಾಂಗಭೂತ ಸ್ನೇಹಿತರೆ, ನಾನು ಡ್ಯಾಶ್ ಕರ್ಮಾಂಗ ಭೂತ ಅಂತ ಯಾಕೆ ಹೇಳಿದೆ ಅಂತಂದರೆ, ಇಲ್ಲಿ ನಾವು ಯಾವ ಥರದ ಪೂಜೆ ಮಾಡ್ತಾ ಇದ್ದೀವೋ ಆ ಪೂಜೆಯ ಹೆಸರನ್ನು ನಾವು ಇಲ್ಲಿ ಹೇಳ್ಕೋಬೇಕಾಗುತ್ತೆ ಸ್ನೇಹಿತರೆ. ಉದಾಹರಣೆಗೆ ನಾವು ಏನಾದರೂ ಗೃಹ ಪ್ರವೇಶ ಮಾಡ್ತಾ ಇದ್ದೀವಿ ಅಂತಂದರೆ ಇಲ್ಲಿ ನಾವು ನೂತನ ಗೃಹ ಪ್ರವೇಶ ಕರ್ಮಾಂಗ ಭೂತ, ನಂತರ ನಾಂದಿ ಶೋಭನಾ ದೇವತಾ ಮುದ್ದಿಶ್ಯ ನಾಂದಿ ಶೋಭನಾ ದೇವತಾ ಪ್ರೀತ್ಯರ್ಥಂ ನಂದ್ಯಾದಿ ಚತುರ್ವಿಂಶತಿ ಪ್ರಮಥಗಣ ಸಮಾರಾಧನಂ ಕರಿಷ್ಯೇ ಇತಿ ಸಂಕಲ್ಪ್ಯ. ನೋಡಿದ ಸ್ನೇಹಿತರೆ, ಇದರ ಅರ್ಥ ನಂದ್ಯಾದಿ ಪ್ರಮುಖ ಗಣಗಳ ಪ್ರೀತ್ಯರ್ಥವಾಗಿ ಅವರ ಸಂತೃಪ್ತಿಗಾಗಿ ನಾನು ನಾಂದಿ ಸಮಾರಾಧನೆಯನ್ನು ಮಾಡುತ್ತಿದ್ದೇನೆ ಅಂತ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಏಕೆ ನಂದಿ ಸಮಾರಾಧನೆ 24 ಮಹೇಶ್ವರರ ಈ ಗಣಗಳ ಸಮಾರಾಧನೆ ಏಕೆ ಮಾಡಬೇಕು ಅಂತಂದರೆ, ಕೈಲಾಸದಲ್ಲಿರ್ತಕ್ಕಂಥ ಈ ಗಣಗಳನ್ನು ನಾವು ಸಂತೃಪ್ತಿಪಡಿಸಿದರೆ ನಮ್ಮ ಪೂರ್ವಜರು ಸಂತೃಪ್ತಗೊಂಡು ನಮಗೆ ಅವರ ಆಶೀರ್ವಾದ ಸಂಪೂರ್ಣ ಲಭಿಸುತ್ತೆ ಎಂಬುವ ಒಂದು ನಂಬಿಕೆಯಿಂದ ಈ ನಾಂದಿ ಸಮಾರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಯಾರು ಆ 24 ಮಹೇಶ್ವರರು ಅಥವಾ ಪ್ರಮುಖ ಗಣಗಳು ಅಂತ ನೋಡೋದಾದರೆ, ಶ್ರೀ ನಂದಿ, ಭೃಂಗಿ, ವೀರಕ, ವೀರಭದ್ರ, ಪುಷ್ಪದಂತ, ಅಂಡಾಭರಣ, ದಂಡಪಾಣಿ, ಚಂಡೇಶ್ವರ, ದಾರುಕ, ರೇಣುಕ, ವಿಕರ್ಣ, ವಿಜಯಕರ್ಣ, ಘಂಟಾಕರ್ಣ, ಗೋಕರ್ಣ, ರೇವಣ ಸಿದ್ಧ, ಮರಳ ಸಿದ್ಧ, ಏಕೋ ರಾಮ ಪಂಡಿತಾರಾಧ್ಯ, ಸುಕೇತು, ರುರೂಪಮನ್ಯು, ಬೃಹು, ದಧೀಚಿ, ಗೌತಮ ಇತಿ ಪ್ರಮಥಗಣಾನ್ ಆವಾಹಯೇತ್. ನೋಡಲ್ಲ ಸ್ನೇಹಿತರೆ, ಈ 24 ಗಣಗಳನ್ನು ನಾವು ಆಹ್ವಾನ ಮಾಡಬೇಕಾಗುತ್ತೆ. ಹೇಗೆ ಆಹ್ವಾನ ಮಾಡುವುದು? ಓಂ ಭೂಹ ನಂದ್ಯಾದಿ ಪ್ರಮಥಗಣನ್ ಆವಾಹಯಾಮಿ, ಓಂ ಭೂಹ ನಂದ್ಯಾದಿ ಪ್ರಮಥಗಣಂ ಆವಾಹಯಾಮಿ, ಓಂ ಸ್ವಾಹ ನಂದ್ಯಾದಿ ಪ್ರಮಥಗಣಂ ಆವಾಹಯಾಮಿ, ಓಂ ಭೂರ್ಭುವ ಸ್ವಹ ನಂದ್ಯಾದಿ ಪ್ರಮಥಗಣಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜೆಯಾಮಿ ಅಂತ ಹೇಳಿ ಒಂದು ಅಕ್ಷತೆಯನ್ನು ತೆಗೆದುಕೊಂಡು ಆ ತಟ್ಟೆಯ ಮೇಲೆ ನಾವು ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಆಹ್ವಾನ ಮಾಡಿದ ನಂತರ ಉಳಿದ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ಈ ರೀತಿ ಅವರು ಆ 24 ಗಣಗಳನ್ನು ಆಹ್ವಾನ ಮಾಡಿದ ನಂತರ ವಸ್ತ್ರಯುಗ್ಮಾಚ್ಛಾದ್ಯ ಅಷ್ಟಾವಿಧಾರ್ಚನಂ ಕುರ್ಯತ್ ಅಂತ ಹೇಳಿದ್ದಾರೆ ಇಲ್ಲಿ. ಅಂದರೆ ಒಂದು ವಸ್ತ್ರಯುಗ್ನ, ಒಂದು ಪಂಚೆ ಟವಲನ್ನು ಮಡಗಿ ಅಷ್ಟಾವಿಧಾರ್ಚನಂ ಕುರ್ಯತ್. ಸ್ನೇಹಿತರೆ, 8 ವಿಧದ ಪೂಜೆ ಮಾಡಿದ್ರೆ ಅಷ್ಟಾವಿಧಾರ್ಚನೆ ಅಂತ ಕರೀತಾರೆ. 16 ರೀತಿಯ ಪೂಜೆ ಮಾಡಿದ್ರೆ ಷೋಡಶೋಪಚಾರ ಪೂಜೆ ಅಂತ ಕರೀತಾರೆ ಸ್ನೇಹಿತರೆ. ಇಲ್ಲಿ ಅಷ್ಟವಿಧಾರ್ಚನಂ ಕುರ್ಯತ್, 8 ವಿಧದ ಪೂಜೆ ಮಾಡಿದ್ರೆ ಸಾಕು ಅಂತ ಹೇಳಿದ್ದಾರೆ. ಬನ್ನಿ ಸ್ನೇಹಿತರೆ, ನಿಮಗೆ ನಾನು 16 ಥರದ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತೀನಿ.
ತಮಗೆ ಅನುಕೂಲ ತಕ್ಕಂಥ ಪೂಜೆಯನ್ನು ತಾವು ಮಾಡ್ಕೋಬೋದು ಸ್ನೇಹಿತರೆ. ಬನ್ನಿ ತಿಳ್ಕೊಳ್ಳೋಣ. ಈ ರೀತಿ ಆವಾಹನೆ ಮಾಡಿದ ನಂತರ, ಅಂದರೆ ನಂದ್ಯಾದಿ ಪ್ರಮಥಗಣರನ್ನು ಆವಾಹನೆ ಮಾಡಿದ ನಂತರ ತಾವು ಏನು ಮಾಡಬೇಕಾಗತ್ತೆ, ಅದಕ್ಕೆ ಆ ಒಂದು ತಟ್ಟೆಯ ಮೇಲೆ ಹಣ್ಣು ತುಂಬಿದ, ಈ ಅಕ್ಕಿ ತುಂಬಿದ ಪಾತ್ರೆಯ ಮೇಲೆ ಏನು ಹಣ್ಣು ತಾಂಬೂಲ ಇಕ್ಕಿರ್ತೀವಲ್ಲ, ಅದಕ್ಕೆ ಒಂದು ವಸ್ತ್ರ ಅಥವಾ ಒಂದು ಪಂಚೆ ಟವಲ್ ಇಕ್ಬಿಟ್ಟು ತಾವು ಅದಕ್ಕೆ ಒಂದು ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಏನು ಷೋಡಶೋಪಚಾರ ಪೂಜೆ ಅಂತಂದರೆ, ಇವಾಗ ನೀವು ಆಗಲೇ ಆಹ್ವಾನ ಮಾಡ್ಕೊಂಡಿರ್ತೀರ. ಭೂಹ ಭುವಃ ಗಂ ಸ್ವಹ ಭೂರ್ಭುವಸ್ವಃ ನಂದ್ಯಾದಿ ಪ್ರಮಥಗಣಂ ಆವಾಹಯಾಮಿ ಅಂತ ಹೇಳ್ಬಿಟ್ಟು ಅಕ್ಷತೆಗಳನ್ನ ಹಾಕಿರ್ತೀರ ಅದ್ರ ಮೇಲೆ. ಅಂದರೆ ನಂದ್ಯಾದಿ ಪ್ರಮಥಗಣರು ಆವಾಹನೆ ಮಾಡಿದ್ದೇವೆ, ನಂದ್ಯಾದಿ ಪ್ರಮಥಗಣರು ಬಂದಿದ್ದಾರೆ ಅಂತ ತಾವು ಅಸಮ್ಸ್ ಮಾಡ್ಕೊಬೇಕು, ಅಂದರೆ ಊಹೆ ಮಾಡ್ಕೋಬೇಕಾಗತ್ತೆ. ಈಗ ನಂದ್ಯಾದಿ ಪ್ರಮಥಗಣರು ಬಂದಿದ್ದಾರಲ್ವಾ, ಅವರಿಗೆ ಷೋಡಶೋಪಚಾರ ಪೂಜೆಯನ್ನು ನಾವು ನೆರವೇರಿಸಬೇಕಾಗತ್ತೆ ಸ್ನೇಹಿತರೆ. ಏನು ಷೋಡಶೋಪಚಾರ ಪೂಜೆ ಅಂದರೆ 16 ಬಗೆಯ ಪೂಜೆ ಅಂತ ಅರ್ಥ. ಅಂದರೆ ಯಾವುದೇ ನಾವು ಪೂಜೆ ಮಾಡಿದ್ರು, ಯಾವುದೇ ದೇವರಿಗೆ ಪೂಜೆ ಮಾಡಿದ್ರು ಸಹ 16 ರೀತಿಯ ಪೂಜೆ ಇರುತ್ತೆ. ಷೋಡಶೋಪಚಾರ ಇರುತ್ತೆ, ಅಥವಾ ಪಂಚಾಚಾರ ಇರುತ್ತೆ, ಅಥವಾ ಅಷ್ಟಾಚಾರ ಇರುತ್ತೆ. ಈ ರೀತಿ ನಾವು ಎಷ್ಟು ವಿಧದ ಪೂಜೆ ನಮಗೆ ಗೊತ್ತಿರ್ತದೋ ಅಷ್ಟು ವಿಧದ ಪೂಜೆಯನ್ನು ಮಾಡ್ತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಹೀಗೆ ಆವಾಹನೆ ಆದ ನಂತರ ಎಲ್ಲ ನಂದ್ಯಾದಿ ಪ್ರಮಥರನ್ನು ಸ್ಮರಿಸುತ್ತಾ ತಾವು ಅವರಿಗೆ ಪಾದಕ್ಕೆ ಪಾದ್ಯವನ್ನು ಕೊಡಬೇಕಾಗತ್ತೆ, ಹಸ್ತಕ್ಕೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ, ಹಾಗೂ ಮುಖಕ್ಕೆ ಆಚಮನೆಯನ್ನು ಸಹ ಕೊಡಬೇಕಾಗತ್ತೆ ಸ್ನೇಹಿತರೆ. ಒಂದು ಉದ್ಧರಣೆಯ ನೀರನ್ನು, ಉದ್ಧರಣೆ ಪಾತ್ರೆಯಲ್ಲಿ ಒಂದು ಚಮಚ ನೀರನ್ನು ತೆಗೆದುಕೊಂಡು ಹೋಂ ನಂದ್ಯಾದಿ ಪ್ರಮಥಗಣಾಯ ನಮಃ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ, ಮುಖಾಂಬುಜೆ ಆಚಮನಿಂ ಸಮರ್ಪಯಾಮಿ ಅಂತ ಹೇಳ್ಬಿಟ್ಟು ಅರ್ಘ್ಯ ಪಾದ್ಯ ಅರ್ಘ್ಯ ಆಚಮನವನ್ನು ಆ ನಂದ್ಯಾದಿ ಪ್ರಮಥಗಣರಿಗೆ ತಾವು ಸಲ್ಲಿಸಬೇಕಾಗತ್ತೆ ಸ್ನೇಹಿತರೆ. ಹೀಗೆ ಪಾದ್ಯ ಅರ್ಘ್ಯ ಆಚಮನ ಕೊಟ್ಟ ನಂತರ ಅವರಿಗೆ ಒಂದು ಶುದ್ಧೋದಕವನ್ನು ಸಹ ನಾವು ಕೊಡಬೇಕಾಗತ್ತೆ. ಅದು ಶುದ್ಧೋದಕ ಸ್ನಾನ ಅಂತ ಹೇಳ್ತಾ ಕರೀತಾರೆ ಸ್ನೇಹಿತರೆ. ಶುದ್ಧೋದಕ ಸ್ನಾನ ಅಂದರೆ ಒಂದು ಪುಷ್ಪವನ್ನು ನಮ್ಮ ಈ ಉದ್ಧರಣೆ ಪಾತ್ರೆ ಅಲ್ಲಿರ್ತಕ್ಕಂಥ ನೀರು ನಾವೇನು ಶುದ್ಧೋದಕ ಮಾಡಿ ಇಟ್ಕೊಂಡಿರ್ತೀವಲ್ಲ, ಗಂಗೆ ಪೂಜೆ ಮಾಡಿ ಆ ಗಂಗೆಯಿಂದ ಶುದ್ಧೋದಕವನ್ನು ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಗಂಗೆಯಿಂದ ಒಂದು ಪುಷ್ಪವನ್ನು ಹಚ್ಚಿ ಆ ಒಂದು ನಂದಿ ಪ್ರಮಥಗಣರಿಗೆ ಆ ಏನು ಹಣ್ಣುಗಳನ್ನು ಇಟ್ಟಿರ್ತೀವಲ್ಲ, ಆ ಹಣ್ಣುಗಳು ಹಾಗೂ ಅಕ್ಕಿಯೇ ನಂದಿಗಣ ಪ್ರಮಥಗಣರು ಅಂತ ನಾವು ಭಾವಿಸ್ಕೊಳ್ಬೇಕಾಗತ್ತೆ. ಆ ನಂದಿ ಪ್ರಮಥಗಣರಿಗೆ ಶುದ್ಧೋದಕೇನ ಸ್ನಾಪಯಾಮೆ. ತಾವು ಮಂತ್ರ ಬೇಕಾದ್ರೆ ಮಂತ್ರವನ್ನು ಹೇಳ್ಕೋಬೋದು. ಹಾಪೋ ಇಷ್ಟಮಯೋ ಭವಸ್ಥಾನ ಉಜ್ಜೇದ ದಾತನ ಮೈರಣಾಯ ಚಕ್ಷಸೇಯೋ ವಶ್ಯವತಮೋ ರಸಸ್ತಸ್ಯ ಬಾಜೇತೇನಃ ಉಸತೀರವ ಮಾತರಃ. ಓಂ ಈ ನಂದ್ಯಾದಿ ಪ್ರಮಥ ಗಣದೇವತಾಭ್ಯೋ ನಮಃ ಶುದ್ಧೋದಕೇನ ಸ್ನಾಪಯಾಮೆ ಅಂತ ಹೇಳ್ಬಿಟ್ಟು ಶುದ್ಧೋದಕವನ್ನು ಕೊಡಬೇಕಾಗುತ್ತೆ. ಈಗಾಗಲೇ ಅಲ್ರಿ ವಸ್ತ್ರವನ್ನು ಇಕ್ಕಿರ್ತೀರ, ಅದ್ರ ಮೇಲೆ ಒಂದು ಪುಷ್ಪವನ್ನು ಇಟ್ಟು ವಸ್ತ್ರಾಯುಗ್ನಂ ಸಮರ್ಪಯಾಮೆ ಅಂತ ಹೇಳ್ಬಿಟ್ಟು ಒಂದು ಪುಷ್ಪವನ್ನು ಅಲ್ಲಿ ಇಕ್ಬೇಕಾಗತ್ತೆ ಸ್ನೇಹಿತರೆ.
ಅದಾದ ನಂತರ ವಸ್ತ್ರಯುಗ್ನ ಆದ ನಂತರ ಒಂದು ಚಿಟಿಕೆ ಭಸ್ಮವನ್ನು ತೆಗೆದುಕೊಂಡು ಆ ಒಂದು ನಂದ್ಯಾದಿ ಪ್ರಮಥಗಣರಿಗೆ ಭಸ್ಮಂ ಧಾರಯಾಮೆ ಅಂತೇಳಿ ಸಮರ್ಪಣೆ ಮಾಡಬೇಕಾಗತ್ತೆ. ಮಂತ್ರ ಗೊತ್ತಿದ್ದರೆ ತಾವು ಮಂತ್ರ ಹೇಳ್ಕೋಬೇಕು. ಜಲಮಿತಿ ಭಸ್ಮಂ ತಳಮಿತಿ ಭಸ್ಮಂ ವ್ಯೋಮೇತಿ ಭಸ್ಮಂ ಭಸ್ಮೇತಿ ಭಸ್ಮಂ ಸರ್ವಗುಂ ಹವಾ ಇದಂ ಭಸ್ಮಂ ಮನ ಇತ್ಯರ್ಥ ಚಕ್ಷುಗುಂಚಿ ಭಸ್ಮಾನೆ ಅಂತ ಹೇಳ್ಬಿಟ್ಟು ಭಸ್ಮವನ್ನು ಕೊಡಬೇಕಾಗತ್ತೆ. ಅದಾದ ನಂತರ ಗಂಧವನ್ನು ಸಮರ್ಪಣೆ ಮಾಡಬೇಕಾಗತ್ತೆ. ಗಂಧಂ ದ್ವಾರ ದುರಾದುಷ್ಟಂ ನಿತ್ಯ ಪುಷ್ಟಂ ಕರೀಷಿಣಿಂ ಈಶ್ವರೀ ಗಂಧಾಂ ಸರ್ವಭೂತಾನಂ ತಾಮಿ ಓಪವೇಶ್ಯಂ ಓಂ ಶ್ರೀ ನಂದ್ಯಾದಿ ಪ್ರಮಥಗಣ ದೇವತಾಭ್ಯೋ ನಮಃ ಪರಿಮಳ ಗಂಧಂ ಧಾರಯಾಮೆ ಅಂತ ಹೇಳ್ಬಿಟ್ಟು ಗಂಧ ಸಮರ್ಪಣೆ ಮಾಡಬೇಕಾಗುತ್ತೆ. ಅದಾದ ನಂತರ ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕಾಗುತ್ತೆ. ಅಕ್ಷತಾಂಧವಲಾಂ ದಿವ್ಯಂ ಸ್ಥಿರತಂಡು ಮಿಶ್ರಿತ ಅರ್ಪಯಾಮಿ ಮಹಾಭಕ್ತ್ಯ ಪ್ರಸೀದ ಪರಮೇಶ್ವರ ಅಂತ ಹೇಳ್ಬಿಟ್ಟು ಅಕ್ಷತೆಯನ್ನು ಆ ಒಂದು ನಂದ್ಯಾದಿ ಪ್ರಮಥಗಣರಿಗೆ ಆ ಹಣ್ಣು ಮತ್ತು ತಾಂಬೂಲಕ್ಕೆ ತಾವು ನೀಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಅಕ್ಷತೆ ಆದ ನಂತರ ಪುಷ್ಪವನ್ನು ಸಮರ್ಪಣೆ ಮಾಡಬೇಕಾಗತ್ತೆ. ಯೋಪಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾ ವಾ ಅಪಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯಾ ಏವಂ ವೇದ ಹೋಪಾಮಾಯತನಂ ವೇದ ಆಯತನವಾನ್ ಭವತಿ. ಓಂ ಶ್ರೀ ನಂದ್ಯಾದಿ ಪ್ರಮಥಗಣ ದೇವತಾಭ್ಯೋ ನಮಃ ನಾನಾವಿಧ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮೆ ಅಂತ ಹೇಳ್ಬಿಟ್ಟು ಒಂದು ಪುಷ್ಪವನ್ನು ಆ ಹಣ್ಣು ಮತ್ತು ತಾಂಬೂಲ ಇರ್ತಕ್ಕಂಥ ಪಾತ್ರೆಗೆ ತಾವು ಹಾಕಬೇಕಾಗತ್ತೆ ಸ್ನೇಹಿತರೆ. ಆ ನಂದಿ ಪ್ರಮಥಗಣರಿಗೆ ನಾವು ಪುಷ್ಪವನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ ಅನ್ನೋದರ ಇದರ ಅರ್ಥ ಸ್ನೇಹಿತರೆ. ಅದಾದ ನಂತರ ಪುಷ್ಪವಾದ ನಂತರ ಧೂಪ ದೀಪ ನೈವೇದ್ಯ ಇದೆಲ್ಲ ಮಾಡಬೇಕಾಗತ್ತೆ. ಧೂಪ ಒಂದು ಗಂಧಕಡ್ಡಿ ತಗೊಂಡು ಓಂ ವನಸ್ಪತಿ ರಸೋಪೇತೋ ಧೂಪಾಢ್ಯೋ ಗಂಧೋತ್ತಮಃ ಆಗ್ನೇಯಂ ಸರ್ವದೇವಾನಾಂ ಧೂಪೋ ಮೇ ಪ್ರತಿಗೃಹ್ಯತ ಅಂತ ಹೇಳ್ಬಿಟ್ಟು ತಾವು ಏನು ಮಾಡಬೇಕಾಗುತ್ತೆ, ಧೂಪವನ್ನು ಬೆಳಗಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ಯಾವುದೇ ಒಂದು ಧೂಪ ಪುಷ್ಪ ಅರ್ಚನೆ ಮಾಡಬೇಕಾದ್ರೆ ಈ ರೀತಿ ಕರಮುದ್ರೆಯಲ್ಲಿ ಈ ಥರ ಸಮರ್ಪಣೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಮುದ್ರೆ ಎತ್ಕೊಂಡು ಸಮರ್ಪಯಾಮೆ ಸಮರ್ಪಯಾಮೆ ಅಂತ ಹೇಳ್ಬಿಟ್ಟು ಸಮರ್ಪಣೆ ಮಾಡ್ಬೇಕು ಸ್ನೇಹಿತರೆ. ಈ ರೀತಿ ಧೂಪ ಆದಮೇಲೆ ದೀಪವನ್ನು ಬೆಳಗಬೇಕಾಗುತ್ತೆ. ಹಿರಣ್ಯ ಪಾತ್ರಂ ಮದಾಹ ಪೂರ್ಣಂ ದಧಾತಿ ಮಧುವ್ಯೋತ್ಸಾನೀತಿ ಏಕದ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಸ್ಸಾಯುಸ್ತೇಷ ದದಾತಿ ಅಂತ ಹೇಳ್ಬಿಟ್ಟು ದೀಪವನ್ನು ಬೆಳಗಬೇಕಾಗತ್ತೆ. ದೀಪ ನಂತರ ಒಂದು ಉದ್ಧರಣೆ ಪಾತ್ರೆ ತಗೊಂಡು ಆಚಮನೀಯ ಕೊಡಬೇಕಾಗತ್ತೆ. ಧೂಪ ದೀಪಾನಂತರಂ ಆಚಮನೀಯಂ ಸಮರ್ಪಯಾಮೆ ಅಂತ ಹೇಳ್ಬಿಟ್ಟು ಒಂದು ಉದ್ಧರಣೆ ಪಾತ್ರೆಯನ್ನು ನೀರನ್ನು ಬೀಳಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಧೂಪ ದೀಪ ಆದ ನಂತರ ಆ ನಂದ್ಯಾದಿ ಪ್ರಮಥಗಣರಿಗೆ ಒಂದು ಬಾಳೆಹಣ್ಣು, ಎರಡು ಬಾಳೆಹಣ್ಣನ್ನು ಇಟ್ಟು ಅವರಿಗೆ ನೈವೇದ್ಯವನ್ನು ಸಹ ಮಾಡಬೇಕಾಗತ್ತೆ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಅಂತ ಹೇಳ್ಬಿಟ್ಟು ಆ ಪುಷ್ಪ ಒಂದು ಏನು ಕದಲಿ ಫಲ ಇದೆಯಲ್ಲ ಬಾಳೆಹಣ್ಣು, ಅದನ್ನು ತಾವು ನೈವೇದ್ಯ ಮಾಡಬೇಕಾಗತ್ತೆ. ಓಂ ಶ್ರೀ ನಂದ್ಯಾದಿ ಪ್ರಮಥಗಣ ದೇವತಾಭ್ಯೋ ನಮಃ ಕದಳೀ ಫಲ ನೈವೇದ್ಯಂ ಸಮರ್ಪಯಾಮೆ. ನೈವೇದ್ಯ ಕೊಟ್ಟ ನಂತರ ಒಂದು ಆಚಮನೀಯ ಕೊಡಬೇಕು, ಒಂದು ಉದ್ಧರಣೆ ಪಾತ್ರೆ ನೀರನ್ನು ಕೊಡಬೇಕಾಗತ್ತೆ. ನೈವೇದ್ಯಾನಂತರ ಮಧ್ಯ ಮಧ್ಯ ಪಾನೀಯಂ ಸಮರ್ಪಯಾಮೆ ಅಂತ ನೀವು ಕೊಡಬೇಕಾಗತ್ತೆ ಸ್ನೇಹಿತರೆ. ಇದಾದ ನಂತರ ತಾವು ಪೂಗಿಫಲ ತಾಂಬೂಲ ಅಂದರೆ ಎಲೆ ಅಡಿಕೆ ಕೊಡಬೇಕಾಗತ್ತೆ ಭಗವಂತ ಈ ನಂದ್ಯಾದಿ ಪ್ರಮಥಗಣರಿಗೆ.
ಈ ಯಾವ ಥರ ಈ ನಂದ್ಯಾದಿ ಪ್ರಮಥಗಣಿಗೆ ಒಂದು ಎಲೆ ಮೇಲೆ ಅಡಿಕೆ ಇಟ್ಟು ಆ ಎಲೆಯ ತೊಟ್ಟನ್ನು ಕಿತ್ತರೆ ಅವರಿಗೆ ತಾಂಬೂಲವನ್ನು ಕೊಟ್ಟಂತೆ ಆಗುತ್ತೆ. ಅದೇ ಯಾವ ಥರ ಪೂಗೀಫಲ ಸಮಾಯುಕ್ತಂ ನಾಗವಲ್ಲಿ ದಳಯುಕ್ತಂ ಕರ್ಪೂರ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಓಂ ನಂದ್ಯಾದಿ ಪ್ರಮಥ ಗಣದೇವತಾಭ್ಯೋ ನಮಃ ಪೂಗೀಫಲ ತಾಂಬೂಲಂ ಸಮರ್ಪಯಾಮೆ ಅಂತ ಹೇಳ್ಬಿಟ್ಟು, ಅದಾದ ನಂತರ ಕೊನೆಯ ಒಂದು ಆಚರಣೆ ಅಂದರೆ, ಕೊನೆಗಿಂತ ಮುಂಚೆ ಒಂದು ಆಚರಣೆ ಅಂದರೆ ಈ ದಕ್ಷಿಣೆ ಅಂತ ಬರುತ್ತೆ ಸ್ನೇಹಿತರೆ. ತಮ್ಮ ಅದೇ ಎಲೆ ಅಡಿಕೆಯಲ್ಲಿ ತಮಗೆ ಇಚ್ಛಾನುಸಾರ, ತಮಗೆ ಶಕ್ತ್ಯಾನುಸಾರ ಆ ಒಂದು ಕಾಣಿಕೆಯನ್ನು ಇಟ್ಟು ಆ ನಂದ್ಯಾದಿ ಪ್ರಮಥಗಣರಿಗೆ ತಾವು ಅರ್ಪಣೆ ಮಾಡಬೇಕಾಗತ್ತೆ. ಹಿರಣ್ಯ ರೂಪಸ ಹಿರಣ್ಯ ಸಂದೃಗಪನ್ನ ಪಾಚೇತು ಹಿರಣ್ಯವರ್ಣ ಹಿರಣ್ಯಯಾತ್ಪರ್ಯಾನೈ ನಿಷಾದ್ಯರಣ್ಯದಾದ ದತ್ಯನ್ ನಮಸ್ಮೆ. ಓಂ ಶ್ರೀ ನಂದ್ಯಾದಿ ಪ್ರಮಥಗಣ ದೇವತಾಭ್ಯೋ ನಮಃ ಸುವರ್ಣ ದಕ್ಷಿಣಂ ಸಮರ್ಪಯಾಮೆ. ಇದಕ್ಕೆ ನೋಡಿ, ನಮ್ಮ ಪೂರ್ವಜರು ಈ ಗ್ರಂಥದಲ್ಲಿ ಸುವರ್ಣ ದಕ್ಷಿಣೆ ಅಂತ ಯಾಕೆ ಬರೆದಿಟ್ರು ಅಂತಂದರೆ, ಆಗೆಲ್ಲ ಇಂತಹ ದೊಡ್ಡ ದೊಡ್ಡ ಪೂಜೆಗಳೆಲ್ಲ ಈ ರಾಜ ಮಹಾರಾಜರು ಮಾಡಿಸ್ತಿದ್ರು ಸ್ನೇಹಿತರೆ. ವಿಪ್ರೋತ್ತಮರನ್ನು ಕರೆದು ಅಥವಾ ಮಹೇಶ್ವರರನ್ನು ಕರೆದು ಈ ಇಂತಹ ನಾಂದ್ಯಾದಿ ಪ್ರಮಥಗಣರ ಪೂಜೆಯನ್ನು ಮಾಡಿಸ್ತಿದ್ದರು. ಅಥವಾ ಪ್ರತಿಯೊಂದು ಪೂಜೆಯಲ್ಲೂ ಸಹ ಈ ಸುವರ್ಣ ದಕ್ಷಿಣೆ ಅನ್ನೋದು ಈ ಷೋಡಶೋಪಚಾರ ಪೂಜೆಯಲ್ಲಿ ಬರ್ತಕ್ಕಂಥದ್ದು ಒಂದು ಆ ಕ್ರಮ ಅಂತ ಹೇಳ್ಬೋದು. ಈ ಷೋಡಶೋಪಚಾರ ಪೂಜೆಯಲ್ಲಿ ಸುವರ್ಣ ದಕ್ಷಿಣೆ ಅನ್ನೋದು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಅಂದರೆ ಆಗಿನ ಕಾಲದಲ್ಲಿ ರಾಜರು ಪೂಜೆ ಮಾಡಿಸುವಾಗ ಸುವರ್ಣವನ್ನು ದಕ್ಷಿಣೆಯಾಗಿ ಕೊಡುತ್ತಿದ್ದರು. ಅದಕ್ಕೆ ಅದನ್ನು ಸುವರ್ಣ ದಕ್ಷಿಣಂ ಸಮರ್ಪಯಾಮಿ ಅಂತ ಹೇಳ್ತಿದ್ದಾರೆ. ಆದರೆ ಈಗಿನ ಕಾಲದಲ್ಲಿ ಸುವರ್ಣವನ್ನು ಕೊಡಲಿಕ್ಕೆ ಯಾರ ಕೈಲೂ ಬರೋದಿಲ್ಲ. ಯಾಕಂದರೆ ತಮಗೆ ಗೊತ್ತಿರುವ ಹಾಗೆ ಆ ಸುವರ್ಣದ ಬೆಲೆ ಎಲ್ಲಿಗೆ ಹೋಗಿರ್ತದೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಓಕೆ, ಅದಿರಲಿ. ಆದರೆ ಅದರ ಪರವಾಗಿ ತಾವೇನು ಮಾಡಬೇಕಾಗಿ, ತಮ್ಮ ಶಕ್ತಿಯಾನುಸಾರ ಒಂದು ಈ ನಾಣ್ಯವನ್ನು ಅಥವಾ ಯಾವುದೋ ನಮಗೆ ಇಚ್ಛಾನುಸಾರ ಈ ಹಣವನ್ನು ಇಟ್ಟು ಅದರ ದಕ್ಷಿಣೆಯನ್ನು ಸಮರ್ಪಣೆ ಮಾಡಬೇಕಾಗತ್ತೆ. ನಂದ್ಯಾದಿ ಪ್ರಮಥಗಣ ದೇವತಾಭ್ಯೋ ನಮಃ ಸುವರ್ಣ ದಕ್ಷಿಣ ಸಮರ್ಪಯಾಮೆ. ಅದಾದಮೇಲೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಆ ಹಣ್ಣು ಮುಟ್ಟಿದ ಪಾತ್ರೆಗೆ ನಮಸ್ಕಾರ ಮುಟ್ಟಿ ಹಿಂಗೆ ನಮಸ್ಕಾರ ಮಾಡ್ಕೋಬೇಕಾಗತ್ತೆ. ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮೇಶ ಪ್ರಸೀದ ಪರಮೇಶ್ವರ ಸಮರ್ಥ ಸಾಧನೋಪಾಯ ಸರ್ವೈಶ್ವರ್ಯ ಪ್ರದಾಯಕ ಸಮಸ್ತಾಪತ್ ಪ್ರತಿಹಾರ ಬಾಲಚಂದ್ರಾಯತೆ ನಮಃ. ಓಂ ನಂದ್ಯಾದಿ ಪ್ರಮಥಗಣದೇವತಾಭ್ಯೋ ನಮಃ ಶಿರಸಾಷ್ಟಾಂಗ ನಮಸ್ಕಾರಂ ಸಮರ್ಪಯಾಮೆ ಅಂತ ಹೇಳ್ಬಿಟ್ಟು ಆ ಒಂದು ಅಕ್ಕಿ ತುಂಬಿದ ಪಾತ್ರೆ ಇರ್ತಕ್ಕಂಥ ಹಣ್ಣು ಮತ್ತು ಪುಷ್ಪಗಳಿಗೆ ತಾವು ಒಂದು ನಮಸ್ಕಾರವನ್ನು ಮಾಡಿಕೊಂಡ್ರೆ ನಂದ್ಯಾದಿ ಪ್ರಮಥಗಣರಿಗೆ ನಾವು ಮಾಡಿದಂಥ ನಮಸ್ಕಾರ ಅಂತ ಭಾವಿಸ್ಕೋಬೇಕು ಸ್ನೇಹಿತರೆ. ಹೀಗೆ ಇದನ್ನು ಷೋಡಶೋಪಚಾರ ಪೂಜೆ ಅಂತ ಹೇಳ್ತಾರೆ. ಪ್ರಾರಂಭದಿಂದ ಹಿಡಿದು, ಅಂದರೆ ಪ್ರಾರ್ಥನೆಯಿಂದ ಹಿಡಿದು ಕೊನೆಯದಾಗಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡುವ ತನಕ ಮಾಡ್ತಕ್ಕಂಥ ಪೂಜೆಯೇ ಷೋಡಶೋಪಚಾರ ಪೂಜೆ ಅಂತ ಕರೆಸಲ್ಪಡುತ್ತೆ ಸ್ನೇಹಿತರೆ. ಇದಾದ ನಂತರ ಷೋಡಶೋಪ ಪೂಜೆಯನ್ನು ಆದ ನಂತರ ಆ ಒಂದು ಅಕ್ಕಿ ತುಂಬಿದ ಪಾತ್ರೆ ಹಾಗೂ ಆ ಒಂದು ಪುಷ್ಪ ಹಾಗೂ ಫಲವನ್ನು ಏನು ಮಾಡಬೇಕು ಮತ್ತು ಗ್ರಂಥ ಏನು ಹೇಳುತ್ತೆ ಬನ್ನಿ ನೋಡೋಣ ಸ್ನೇಹಿತರೆ.
ಸ್ನೇಹಿತರೆ, ಈ ರೀತಿ ಅಷ್ಟವಿಧಾರ್ಚನೆ ಅಥವಾ ಷೋಡಶೋಪಚಾರ ಪೂಜೆ ಆದ ನಂತರ ಮುಂದೆ ಏನು ಮಾಡಬೇಕು ಎಂಬುದನ್ನು ಈ ಒಂದು ಪ್ರಯೋಗರತ್ನಂ ಗ್ರಂಥ ಏನು ಹೇಳುತ್ತೆ ಬನ್ನಿ ನೋಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಆಹ್ವಾನ ಮಾಡ್ಕೊಂಡ್ವಿ ಅಷ್ಟವಿಧಾರ್ಚನಂ. ನೋಡಿ, ವಸ್ತ್ರಯುಗ್ಮಾಚ್ಛಾದ್ಯ ಅಷ್ಟವಿಧಾರ್ಚನಂ ಕುರ್ಯತ್, ಇದಾಯಿತು ಇವಾಗ ಆಲ್ರೆಡಿ. ಅಂದರೆ ವಸ್ತ್ರಯುಗ್ಮ ಬಟ್ಟೆಯನ್ನು ಅದ್ರ ಮೇಲೆ ಇಟ್ಟು ನಾವು ಅಷ್ಟವಿಧಾರ್ಚನೆ ಅಥವಾ ಷೋಡಶೋಪಚಾರ ಪೂಜೆಯನ್ನು ಮಾಡಿದ್ವಿ. ಅದಾದ ನಂತರ ಮುಂದೇನು ಅಂತ ಬರೆದಿದ್ದಾರೆ ನೋಡಿ. ನಾಂದಿ ಚತುರ್ವಿಂಶತಿ ಮಾಹೇಶ್ವರಾರಾಧನಾ ಪ್ರತ್ಯಾಮ್ಯಂ ಯಥಾಶಕ್ತಿ ಹಿರಣ್ಯದಾನಂ ಕರಿಷ್ಯೆ ಅಂತ ಬರೆದಿದ್ದಾರೆ ಸ್ನೇಹಿತರೆ. ಇದರ ಅರ್ಥ ಈ 24 ಈ ನಾಂದಿ ಅಂದರೆ ಮಾಹೇಶ್ವರರಿಗೆ ಪ್ರೀತ್ಯರ್ಥವಾಗಿ ನಾನು ಇದನ್ನು ಹಿರಣ್ಯ ನನ್ನ ಯಥಾಶಕ್ತಿ, ನನ್ನ ಕೈಲಾದ ಶಕ್ತಿಗೆ ಅನುಗುಣವಾಗಿ ಇದನ್ನು ದಾನ ಮಾಡುತ್ತೇನೆ ಅಂತ ಒಂದು ಚಿಕ್ಕ ಸಂಕಲ್ಪ ಮಾಡಿಕೊಂಡು ಇದನ್ನು ನಾವು ಒಂದು ದಕ್ಷಿಣೆ ಆಗಿ ನಮ್ಮ ಪೂಜ್ಯ ಗುರುಗಳಿಗೆ, ಅಂದರೆ ಯಾರು ನಮ್ಮ ಮನೆ ಗುರುಗಳಿರ್ತಾರೆ ಅಥವಾ ನಮ್ಮ ಮನೆಗೆ ಗುರುಗಳಿಗೆ ಯಾರನ್ನ ನಾವು ಬಿನ್ಕೊಪ್ಸಿರ್ತೀವಿ, ಪೂಜ್ಯ ಬುದ್ಧಿಯವರು ಯಾರು ಬಂದಿರ್ತಾರೆ, ನಮ್ಮ ಸಮಾಜದ ಬುದ್ಧಿಯರುಗಳು ಪ್ರತಿಯೊಂದು ಪೂಜಾ ಸಮಯಕ್ಕೆ ನಾವು ಕರೆಸಲೇಬೇಕಲ್ವಾ. ಸೊ ಅಂಥ ಸ್ವಾಮೀಜಿಗಳಿಗೆ ನಾವು ಇದನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಒಂದು ವೇಳೆ ಬುದ್ಧಿಯರು ಬಂದಿಲ್ಲ ಅಂದರೆ ಯಾರು ಇದನ್ನು ಪೂಜೆ ಮಾಡಿಕೊಟ್ಟಿರ್ತಾರಲ್ಲ, ಈ ಪೌರೋಹಿತ್ಯ ಮಾಹೇಶ್ವರರು ಅಂತ ಕರೀತಾರೆ ಅವ್ರನ್ನ. ವೀರಶೈವ ಧರ್ಮದಲ್ಲಿ ಪೌರೋಹಿತ್ಯ ಮಾಡುವವರನ್ನು ಮಾಹೇಶ್ವರರು ಅಂತ ಕರೀತಾರೆ. ಅಂಥವರಿಗೆ ತಾವು ಇದನ್ನು ದಕ್ಷಿಣೆಯಾಗಿ ಕೊಡಬೇಕಾಗತ್ತೆ ಸ್ನೇಹಿತರೆ. ಆ ದಕ್ಷಿಣೆಯಾಗಿ ಕೊಡಬೇಕಾದ್ರೆ ಈ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಹಿರಣ್ಯ ಗರ್ಭ ಗರ್ಭಸ್ಯಂ ಹೇಮ ಬೀಜಂ ವಿಭಾವಸೋ ಅನಂತ ಪುಣ್ಯ ಫಲಾತ್ಮತ ಶಾಂತಿಂ ಪ್ರಯಚ್ಛಮೆ ಅಂತ ಹೇಳ್ಬಿಟ್ಟು ಇದನ್ನು ಯಥಾಶಕ್ತಿ ದಾನವಾಗಿ ಕೊಡಬೇಕಾಗುತ್ತೆ ಸ್ನೇಹಿತರೆ. ಇದಾದ ನಂತರ ಮುಂದೆ ಏನು ಅಂತ ನೋಡೋದಾದರೆ, ಇದಂ ಹಿರಣ್ಯಂ ನಾಂದಿ ಶೋಭನಾ ದೇವತಾ ಪ್ರೀತಿಂ ಕಾಮಾಯಾಮಾನಃ ಮಾಹೇಶ್ವರೇಭ್ಯ ಸಂಪ್ರದೇ ನಮೋ ನಮಃ ಇತಿ ದತ್ಯತ್ ಮಾಹೇಶ್ವರಾಶೀರ್ವಾಚನಂ ಇತಿ ನಾಂದಿ ವಿಧಾನಂ ಅಂತ ಬರೆದಿದ್ದಾರೆ ಸ್ನೇಹಿತರೆ. ಅಂದರೆ ಇಲ್ಲಿಗೆ ನಾಂದಿ ಮುಕ್ತಾಯವಾಯಿತು. ಅಂದರೆ ನಾಂದಿ ಶೋಭನಾ ದೇವತರ ಪ್ರೀತ್ಯರ್ಥಕವಾಗಿ ಮಾಹೇಶ್ವರೇಭ್ಯ ಸಂಪ್ರದೇ ನಮೋ ನಮಃ, ಮಾಹೇಶ್ವರರಿಗೆ ನಮೋ ನಮಃ ಅಂತ ಹೇಳಿದಾಗ ಇತಿದ ಮಾಹೇಶ್ವರರು ಆಶೀರ್ವಚನ ಮಾಡ್ತಾರೆ. ಅಂದರೆ ಆ ಪೌರೋಹಿತರಾಗಿರ್ಬೋದು ಅಥವಾ ಬುದ್ಧಿಯರು ನಮಗೆ ಆಶೀರ್ವಾದ ಮಾಡಬೇಕು. ಅಂದರೆ ನಾವು ದಕ್ಷಿಣೆ ಕೊಟ್ಟಾಗ ಅವ್ರು ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾರಲ್ವಾ. ಸೊ ಅದನ್ನು ಈ ರೀತಿ ಅವರಿಂದ ಆಶೀರ್ವಾದವನ್ನು ತಗೋಬೇಕು ಅನ್ನೋದು ಇದರ ಅರ್ಥ. ಇತಿ ನಾಂದಿ ವಿಧಾನಂ ಅಂದರೆ ಇಲ್ಲಿಗೆ ನಾಂದಿ ಕೊನೆಗೊಳ್ಳುತ್ತದೆ. ಧನ್ಯವಾದಗಳು. ನೋಡಿದ್ರಲ್ಲ ಸ್ನೇಹಿತರೆ, ನಾಂದಿ ಸಮಾರಾಧನೆ ಬಗ್ಗೆ ತಾವೆಲ್ಲರೂ ತಿಳ್ಕೊಂಡ್ರಿ. ಈ ನಾಂದಿ ಸಮಾರಾಧನೆ ತಾವೆಲ್ಲರೂ ಪ್ರತಿಯೊಬ್ಬರು ಯಾವುದೇ ಒಂದು ಶುಭ ಕಾರ್ಯಗಳಲ್ಲಿ ಮಾಡಿಸಿ, ಹಾಗೆ ಆ ನಂದ್ಯಾದಿ ಪ್ರಮದಗಣರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಆ ಭಗವಂತನಾದ ಪರಶಿವನ ಆಶೀರ್ವಾದ ತಮ್ಮೆಲ್ಲರಿಗೂ ಇರಲಿ ಅಂತ ಹೇಳ್ತಾ ಈ ಒಂದು ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲರೂ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ಸಣ್ಣ ಪ್ರಯತ್ನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿಗಳು.